ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವೈದೇಹಿ ಸಹಿತಂ ಸುರದ್ರುಮತಲೆ ಹೈಮೇ ಮಹಾಮಂಟಪೇ ಮಧ್ಯೆ ಪುಷ್ಪಕಮಾಸನೆ ಮಣಿಮಯೇ ವೀರಾಸನೆ ಸಂಸ್ಥಿತಂ ಅಗ್ರೇ ವಾಚಯತಿ ಪ್ರಭಂಜನಸುತೆ ತತ್ವಂ ಮುನಿಭ್ಯಃ ಪರಂ ವ್ಯಾಖ್ಯಾತಂ ಭರತಾದಿಭಿಃ ಪರಿವೃತಂ ರಾಮಂ ಭಜೆ ಶ್ಯಾಮಲಂ. ಶ್ರೀರಾಮಚಂದ್ರನು ಲಕ್ಷ್ಮಣನೊಡನೆ ಸೀತಾದೇವಿಯನ್ನು ಹುಡುಕುತ್ತಾ ದಂಡಕಾರಣ್ಯದಲ್ಲಿ ಅಲೆಯುತ್ತಿರುವನು. ಮಾರ್ಗ ಮಧ್ಯದಲ್ಲಿ ಕದಂಬನೆಂಬ ರಾಕ್ಷಸನನ್ನು ಸಂಹರಿಸಿ ತದನಂತರ ಜಟಾಯುವಿನ ಮರಣವನ್ನು ಕಂಡವನಾಗಿ ಜಟಾಯುವಿನಿಂದ ಸ್ತುತಿಸಲ್ಪಟ್ಟು ಮುಂದೆ ಆತ ಋಷ್ಯಮುಖ ಪರ್ವತದತ್ತ ಪಂಪಾ ಸರೋವರದತ್ತ ಸಾಗುತ್ತಿರುವನು. ಮಾರ್ಗ ಮಧ್ಯದಲ್ಲಿ ಮತಂಗಾಶ್ರಮದಲ್ಲಿ ಶಬರಿಯ ಆತಿಥ್ಯವನ್ನು ಈ ಅಧ್ಯಾಯದಲ್ಲಿ ಸ್ವೀಕರಿಸಲಿರುವನು. ತಾಹಿ ದೇಯಿ ಗತಿ ರಾಮ ಉದಾರ ಸಬರಿ ಕೆ ಆಶ್ರಮ ಪಗುಧಾರ ಸಬರಿ ದೇಕಿ ರಾಮ ಗೃಹ ಆಯೆ ಮುನಿಕೆ ಬಚನ ಸಮಜಿ ಜಿಯ ಜಾಭಾಯೆ ಸರಸಿ ಜಲೋಚನ ಬಾಹು ಬಿಸಾಲ ಜಟಾ ಮುಕುಟ ಸಿರವುರ ಬನಮಾಲ ಶ್ಯಾಮ ಗೌರ ಸುಂದರ ದೋವು ಭಾಯಿ ಸಬರಿ ಪರಿಚರನ ಲಪಟಾಯಿ ಪ್ರೇಮ ಮಗನ ಮುಖ ಬಚನ ನಾವ ಪುನಿ ಪುನಿ ಪದ ಸರೋಜ ಸಿರನಾವ ಸಾದರ ಜಲಲಯ ಚರಣ ಪಖಾರೆ ಪುನಿ ಸುಂದರ ಆಸನ ಬೈಠಾರೆ. ಉದಾರಿಯಾದ ಶ್ರೀರಾಮಚಂದ್ರನು ಕಬಂಧನಿಗೆ ಸದ್ಗತಿಯನ್ನು ಕರುಣಿಸಿ ಮುಂದೆ ಶಬರಿಯ ಆಶ್ರಮಕ್ಕೆ ಬಂದನು. ತನ್ನ ಆಶ್ರಮಕ್ಕೆ ಬಂದ ಶ್ರೀರಾಮನನ್ನು ನೋಡಿ ಶಬರಿಯು ಮತಂಗ ಮುನಿಯ ವಚನಗಳನ್ನು ನೆನೆಸಿಕೊಂಡು ಮನಸ್ಸು ಸಂತೋಷದಿಂದ ಹಿಗ್ಗಿ ಹೋಯಿತು. ಸರಸಿಜ ಲೋಚನರು, ಆಜಾನುಬಾಹುಗಳುಳ್ಳವರು, ಜಟಾಜೂಟದಿಂದ ಶೋಭಿಸುತ್ತಿರುವ ವಕ್ಷಸ್ಥಳದಲ್ಲಿ ವನಮಾಲೆಯನ್ನು ಧರಿಸಿರುವ ಆ ಶ್ಯಾಮಲ ಗೌರವರ್ಣ ಶೋಭಿತರಾದ ಸೋದರರಿಬ್ಬರನ್ನು ಕಂಡ ಶಬರಿಯು ಅವರ ಚರಣ ಕಮಲಗಳಲ್ಲಿ ಗೋಜಿಕೊಂಡಳು. ಭಕ್ತಿ ಪಾರವಶ್ಯದಿಂದ ಆಕೆಗೆ ಮಾತೇ ಹೊರಡದು. ಪದೇ ಪದೇ ಅವರ ಪಾದಪದ್ಮಗಳಲ್ಲಿ ನಮಸ್ಕರಿಸುತ್ತಿದ್ದಳು. ಮತ್ತೆ ಆಕೆ ಪವಿತ್ರ ಜಲವನ್ನು ತಂದು ಅವರ ಪಾದಗಳನ್ನು ತೊಳೆದು ಅವರನ್ನು ಸುಂದರ ಆಸನಗಳಲ್ಲಿ ಕುಳ್ಳಿರಿಸಿದಳು. ಕಂದಮೂಲ ಫಲ ಸುರಸ ಅತಿ ದಿಯೇ ರಾಮ ಕಹುವಾನಿ ಪ್ರೇಮ ಸಹಿತ ಪ್ರಭು ಕಾಯೇ ಬಾರಂಬಾರ ಬಕಾನಿ ಆಕೆಯು ಅತ್ಯಂತ ರುಚಿಕರವಾದ ಮಾಗಿದ ರಸಭರಿತವಾದ ಕಂದಮೂಲ ಫಲಗಳನ್ನು ತಂದು ಶ್ರೀರಾಮನಿಗೆ ಅರ್ಪಿಸಿದಳು. ಪ್ರಭುವು ಅವನ್ನು ಮೆಚ್ಚಿಕೊಂಡು ಮತ್ತೆ ಮತ್ತೆ ಹೊಗಳುತ್ತಾ ಪ್ರೇಮದಿಂದ ಭುಂಜಿಸಿದನು. ಪಾನಿ ಜೋರಿಯಾಗೆ ಭಯಠಾಡಿ ಪ್ರಭು ಹಿ ಬಿಲೋಕಿ ಪ್ರೀತಿ ಅತಿ ಬಾಢಿ ಎಹಿ ವಿಧಿ ಅಸ್ತುತಿ ಕರೌ ತುಮ್ಹಾರಿ ಅಧಮ ಜಾತಿ ಮೈ ಜಡಮತಿ ಭಾರಿ ಅಧಮತೆ ಅಧಮ ಅಧಮ ಅತಿ ನಾರಿ ತಿನ್ಹ ಮಹ ಮೈ ಮತಿ ಮಂದ ಅಘಾರಿ ಕಹ ರಘುಪತಿ ಸುನಿ ಭಾಮಿನಿ ಬಾತ ಮಾನೌ ಏಕ ಭಗತಿ ಕರನಾಥ ಜಾತಿ ಪಾತಿ ಕುಲ ಧರ್ಮ ಬಡಾಯಿ ಧನ ಬಲ ಪರಿಜನ ಗುಣ ಚತುರಾಯಿ ಭಗತಿ ಹೀನ ನರ ಸೋಹಯಿ ಕೈಸ ಬಿನು ಜಲ ಬಾರಿದ ದೇಖಿಯ ಜೈಸ ನವಧಾ ಭಗತಿ ಕಹವು ತುಹಿ ಬಾಹಿ ಸಾವಧಾನ ಸುನು ಧರು ಮನ ಮಾಹಿ ಪ್ರಥಮ ಭಗತಿ ಸಂತನ ಹಕರ ಸಂಗ ದೂಸರಿ ರತಿ ಮಮ ಕಥಾ ಪ್ರಸಂಗ. ಶಬರಿಯು ಮತ್ತೆ ಕೈಜೋಡಿಸಿಕೊಂಡು ಪ್ರಭುವಿನ ಎದುರು ನಿಂತುಕೊಂಡಳು. ಪ್ರಭುವನ್ನು ಕಂಡು ಆಕೆಯ ಪ್ರೇಮ ಉಕ್ಕಿ ಹರಿಯಿತು. ಅವಳು ಪ್ರಾರ್ಥಿಸಿಕೊಂಡಳು, ಸ್ವಾಮಿ, ನಾನು ನಿನ್ನನ್ನು ಏನೆಂದು ಸ್ತುತಿಸಲಿ? ಓ ಪಾಪ ವಿನಾಶ, ನಾನು ಕೀಳು ಜಾತಿಯ ಹೆಣ್ಣು, ಮಂದ ಬುದ್ಧಿಯವಳು, ಅಧಮರಲ್ಲಿಯೂ ಅತಿ ಅಧಮಳು ನಾನು, ಅದರಲ್ಲಿಯೂ ಜಡಮತಿಯವಳು. ಆಕೆಯ ಮಾತನ್ನು ಕೇಳಿ ರಘುನಾಥನು ಹೇಳಿದನು, ಅಮ್ಮ ಭಕ್ತಳೆ, ನನ್ನ ಮಾತನ್ನು ಕೇಳು. ನಾನಾದರೂ ಕೇವಲ ಭಕ್ತಿಯ ಸಂಬಂಧವನ್ನು ಮಾತ್ರ ನೋಡುವವನು. ಜಾತಿ, ಪಂಥ, ಕುಲ, ಧರ್ಮ, ದೊಡ್ಡಸ್ತಿಕೆ, ಧನ, ಬಲ, ಕುಟುಂಬ, ಗುಣ, ಮಾತು, ಜಾಣ್ಮೆ ಇವೆಲ್ಲ ಇದ್ದರೂ ಭಕ್ತಿ ಇಲ್ಲದ ನರನು ನೀರಿಲ್ಲದ ಮೋಡದಂತೆ ನಿಷ್ಫಲನು. ಆದ್ದರಿಂದ ಅಂತಹವರು ನನಗೆ ಪ್ರೇಮ ಪಾತ್ರರಲ್ಲ. ಈಗ ನಾನು ನಿನಗೆ ನನ್ನ ನವಧಾ ಭಕ್ತಿಯನ್ನು ಅರುಹುತ್ತೇನೆ. ಮನಸ್ಸು ಕೊಟ್ಟು ಕೇಳುವವಳಾಗು. ಮೊದಲನೇ ಭಕ್ತಿಯು ಸಜ್ಜನ ಸಾಂಗತ್ಯ, ಎರಡನೆಯದು ನನ್ನ ಕಥಾ ಪ್ರಸಂಗದಲ್ಲಿ ಇರುವಂತಹ ಅನುರಕ್ತಿಯು. ಪದ ಪಂಕಜ ಸೇವಾ ತೀಸರಿ ಭಗತಿ ಅಮಾನ ಚೌತಿ ಭಗತಿ ಮಮ ಗುಣಗನ ಕರಯಿ ಕಪಟ ತಜಿಗಾನ. ಮೂರನೆಯ ಭಕ್ತಿಯು ಅಭಿಮಾನವನ್ನು ತೊರೆದು ಗುರುಚರಣಗಳನ್ನು ಸೇವಿಸುವುದು. ದಂಭ ಕಪಟವಳಿದು ನನ್ನ ಗುಣಗಳನ್ನು ಪಾಡುವುದೇ ನಾಲ್ಕನೆಯ ಭಕ್ತಿಯಾಗಿದೆ. ಮಂತ್ರಚಾಪ ಮಮ ದೃಢ ವಿಶ್ವಾಸ ಪಂಚಮ ಭಜನ ಸೋ ಭೇದ ಪ್ರಕಾಶ ದಮಶೀಲ ಬಿರತಿ ಬಹುಕರ್ಮ ನಿರತ ನಿರಂತರ ಸಜ್ಜನ ಧರ್ಮ. ಸಾತವ ಸಮ ಮೊಹಿಮಯ ಜಗದೇಕ, ಮೋತೆ ಸಂತ ಅಧಿಕ ಕರಿಲೇಖ. ಆಠವ ಜಥಾಲಾಭ ಸಂತೋಷ, ಸಪನೆಹು ನಹಿ ದೇಖಯಿ ಪರದೋಷ. ನವಮ ಸರಳ ಸಬಸನ ಛಲಹೀನ, ಮಮ ಭರೋಸಹಿಯ ಹರಶನ ದೀನ. ನವಮಹು ಏಕವು ಜಿನ್ನ ದೋಯಿ, ನಾರಿ ಪುರುಷ ಸಚರಾಚರ ಕೋಯಿ. ಸೋಯಿ ಅತಿಶಯ ಪ್ರಿಯ ಭಾಮಿನಿ ಮೋರೆ, ಸಕಲ ಪ್ರಕಾರ ಭಗತಿ ದೃಢ ತೋರೆ. ಯೋಗಿ ಬೃಂದ ದುರಲ ಭಗತಿ ಜೋಯಿ, ತೋ ಕಹು ಆಜು ಸುಲಭ ಬಯಸೋಯಿ. ಮಮ ದರಸನ ಫಲ ಪರಮ ಅನೂಪ, ಜೀವ ಪಾವ ನಿಜ ಸಹಜ ಸ್ವರೂಪ. ಜನಕ ಸುತಾ ಕೈ ಧುತಿ ಭಾಮಿನಿ, ಜಾನಹಿ ಕಹು ಕರಿ ಬರಗಾಮಿನಿ. ಪಂಪಾ ಸರಹಿ ಜಾಹು ರಘುರಾಯಿ, ತತ ಹೋಯಿಹಿ ಸುಗ್ರೀವ ಮಿತಾಯಿ. ಸೋ ಸಬ ಕಹಿ ದೇವ ರಘುಬೀರ, ಜಾನತಹು ಪೂಚಹು ಮತಿ ಧೀರ. ಬಾರ ಬಾರ ಪ್ರಭು ಪದ ಸಿರುನಾಯಿ, ಪ್ರೇಮ ಸಹಿತ ಸಬ ಕಥಾ ಸುನಾಯಿ. ವೇದಗಳಲ್ಲಿ ಪ್ರಸಿದ್ಧವಾದ ನನ್ನ ರಾಮ ಮಂತ್ರದ ಜಪ, ಅಂದರೆ ನನ್ನ ಮಂತ್ರ ಎಂದರೆ ರಾಮ ಮಂತ್ರದ ಜಪ ಹಾಗೂ ನನ್ನಲ್ಲಿ ದೃಢವಾದ ವಿಶ್ವಾಸವು ಐದನೆಯ ಭಕ್ತಿಯಾಗಿದೆ. ಇಂದ್ರಿಯಗಳ ನಿಗ್ರಹ, ಶೀಲ, ಒಳ್ಳೆಯ ಸ್ವಭಾವ, ಲೌಕಿಕ ಕರ್ಮಗಳಿಂದ ವಿರಕ್ತಿ, ನಿರಂತರ ಸತ್ಪುರುಷರ ಧರ್ಮಾಚರಣೆಗಳಲ್ಲಿ ತೊಡಗಿರುವುದು ಆರನೆಯ ಭಕ್ತಿಯಾಗಿದೆ. ಜಗತ್ತನ್ನು ರಾಮಮಯವೆಂದು ಸಮಾನ ಭಾವದಿಂದ ನೋಡುತ್ತಾ ಸಜ್ಜನರನ್ನು, ಅದರಲ್ಲೂ ಭಾಗವತೋತ್ತಮರನ್ನು ನನಗಿಂತಲೂ ಹೆಚ್ಚಿನವರು ಎಂದು ತಿಳಿಯುವುದೇ ಏಳನೆಯ ಭಕ್ತಿಯು. ದೊರೆತುದರಲ್ಲಿ ತೃಪ್ತನಾಗಿರುವುದು, ಸ್ವಪ್ನದಲ್ಲಿಯೂ ಕೂಡ ಇತರರ ದೋಷಗಳನ್ನು ಎಣಿಸದಿರುವುದು ಎಂಟನೆಯ ಭಕ್ತಿಯಾಗಿದೆ. ಎಲ್ಲರೊಡನೆ ಸರಳತೆಯಿಂದ ನಿಷ್ಕಪಟವಾಗಿ ವರ್ತಿಸುವುದು, ಹೃದಯದಲ್ಲಿ ನನ್ನ ಕುರಿತು ಭರವಸೆಯನ್ನಿಟ್ಟುಕೊಂಡು ಯಾವುದೇ ಅವಸ್ಥೆಯಲ್ಲಿ ಹರ್ಷ ವಿಷಾದಗಳಿಗೆ ತುತ್ತಾಗದಿರುವುದು ಒಂಬತ್ತನೇ ಪ್ರಕಾರದ ಭಕ್ತಿಯಾಗಿದೆ. ಈ ಒಂಬತ್ತರಲ್ಲಿ ಒಂದಾದರೂ ಯಾರಿಗಾದರೂ ಸಿದ್ಧಿಸಿದರೆ ಅವನು ಗಂಡಾಗಲಿ ಹೆಣ್ಣಾಗಲಿ ಜಡವಾಗಲಿ ಚೇತನವಾಗಿರಲಿ ನನಗೆ ಅತ್ಯಂತ ಪ್ರಿಯನು. ಇನ್ನು ನಿನ್ನಲ್ಲಂತೂ ಎಲ್ಲ ವಿಧವಾದ ಭಕ್ತಿಯೂ ದೃಢವಾಗಿದೆ. ಆದ್ದರಿಂದ ಯೋಗಿಗಳಿಗೂ ದುರ್ಲಭವಾದ ಗತಿಯು ಎಂದು ನಿನಗೆ ಲಭಿಸಿದೆ. ನನ್ನ ದರ್ಶನವು ನಿರುಪಮಾನವಾಗಿದೆ. ಅದರಿಂದಾಗಿ ಜೀವಿಯು ಸ್ವಸ್ವರೂಪವಾದಂತಹ ಮೋಕ್ಷವನ್ನು ಪಡೆಯುತ್ತಾನೆ. ಎಲೈ ತಾಯಿಯೇ, ಗಜಗಾಮಿನಿಯಾದ ಸೀತೆಯ ಸುದ್ದಿ ನಿನಗೇನಾದರೂ ತಿಳಿದಿದ್ದರೆ ತಿಳಿಸು. ಆಗ ಶಬರಿಯು ಹೇಳುತ್ತಾಳೆ, ಓ ರಘುನಾಥ, ನೀವು ಪಂಪಾ ಸರೋವರಕ್ಕೆ ಹೋಗಿರಿ. ಅಲ್ಲಿ ಸುಗ್ರೀವನೊಂದಿಗೆ ಸ್ನೇಹ ಉಂಟಾದೀತು. ದೇವ, ಅವನು ನಿಮಗೆ ಎಲ್ಲ ಸುದ್ದಿಯನ್ನು ತಿಳಿಸುವನು. ಧೀರಮತಿಯಾದ ರಾಮ, ನೀನು ಸರ್ವಜ್ಞನಾಗಿದ್ದರೂ ನನ್ನ ಬಳಿಯಲ್ಲಿ ಕೇಳುತ್ತಿರುವೆಯಲ್ಲ. ಹೀಗೆ ಹೇಳಿ ಆಕೆಯು ಪದೇ ಪದೇ ಪ್ರಭು ಪದಗಳಿಗೆ ನಮಸ್ಕರಿಸಿ ಮತಂಗ ಮಹರ್ಷಿಗಳು ತನಗೆ ಹೇಳಿದ ವಿಷಯವನ್ನು, ತಾನು ಪ್ರಭುವಿಗಾಗಿ ಎದುರು ನೋಡುತ್ತಿದ್ದ ವಿಧಾನವನ್ನು ಅವನಿಗೆ ಪ್ರೇಮದಿಂದ ಎಲ್ಲ ಕಥೆಗಳನ್ನು ಹೇಳಿದಳು. ಕಹಿ ಕಥಾ ಸಕಲ ಬಿಲೋಕಿ ಹರಿಮುಖ ಹೃದಯ ಪದ ಪಂಕಜ ಧರೆ ತಜಿ ಜೋಗ ಪಾವಕ ದೇಹ ಹರಿಪದ ಲೀನ ಭಯಿ ಜಹ ನಹಿ ಫಿರೆ. ನರ ಬಿಬಿಧ ಕರ್ಮ ಅಧರ್ಮ ಬಹುಮತ ಶೋಕ ಪದ ಸಬ ತ್ಯಾಗಹು ವಿಶ್ವಾಸ ಕರಿ ಕಹ ದಾಸ ತುಳಸಿ ರಾಮ ಪದ ಅನುರಾಗಹು. ಎಲ್ಲ ಕಥೆಯನ್ನು ಹೇಳಿದ ಬಳಿಕ ಶಬರಿಯು ಭಗವಂತನನ್ನು ದರ್ಶಿಸಿ ಅವನ ಚರಣ ಕಮಲಗಳನ್ನು ತನ್ನ ಹೃದಯದಲ್ಲಿ ಧರಿಸಿಕೊಂಡು ಯೋಗಾಗ್ನಿಯಿಂದ ತನ್ನ ಶರೀರವನ್ನು ತ್ಯಜಿಸಿ ಜೀವಿಗಳು ಮರಳಿ ಹುಟ್ಟದಿರುವ ದುರ್ಲಭವಾದ ಹರಿಪದದಲ್ಲಿ ಲೀನವಾದಳು. ತುಳಸಿದಾಸರು ಹೇಳುತ್ತಿದ್ದಾರೆ, ಎಲೈ ಮಾನವರಿರ, ಅನೇಕ ವಿಧವಾದ ಕರ್ಮಗಳನ್ನು, ಅಧರ್ಮಗಳನ್ನು, ವಿವಿಧ ಮತಗಳನ್ನು ತ್ಯಜಿಸಿಬಿಡು. ಇವೆಲ್ಲವೂ ಶೋಕಪ್ರದವೇ. ಭಕ್ತಿ ವಿಶ್ವಾಸಗಳಿಂದ ಶ್ರೀರಾಮನ ಪದಪದ್ಮಗಳಲ್ಲಿ ಅನುರಾಗವನ್ನಿಡಿರಿ. ಜಾತಿಹೀನ ಅಘ ಜನ್ಮ ಮಹಿ ಮುಕ್ತ ಕೀನ್ಹಿ ಅಸಿನಾರಿ ಮಹಾಮಂದ ಮನಸುಖ ಚಹಸಿ ಐಸೇ ಪ್ರಭು ಹಿ ಬಿಸಾರಿ. ಎಲೈ ದುರ್ಬುದ್ಧಿ ಹೊಂದಿದ ಮನವೇ, ನಿನ್ನ ಜಾತಿಯವಳು ಪಾಪದ ತವರು ಆದ ಸ್ತ್ರೀಗೂ ಮುಕ್ತಿಯನ್ನು ಕರುಣಿಸಿದ ಪ್ರಭುವನ್ನು ಮರೆತು ಸುಖವನ್ನು ಬಯಸುವೆಯಲ್ಲ. ಚಲೇ ರಾಮ ತ್ಯಾಗ ಬನಸೋವು ಅತುಲಿತ ಬಲ ನರಕೆ ಹರಿದೋವು ಬಿರಹಿ ಇವ ಪ್ರಭು ಕರತ ವಿಷಾದ ಕಹತ ಕಥಾ ಅನೇಕ ಸಂವಾದ ಲಕ್ಷ್ಮಣ ದೇಕು ಬಿಪಿನ ಕೈ ಶೋಭಾ ದೇಕತ ಕೇಹಿ ಕರ ಮನ ನಹಿ ಶೋಭಾ ನಾರಿ ಸಹಿತ ಸಬ ಖಗ ಮೃಗ ಬೃಂದ ಮಾನಹು ಮೋರಿ ಕರತ ಹಹಿನಿಂದ ಅಮಹಿ ದೇಕಿ ಮೃಗ ನಿಖರ ಪರಾಹಿ ಮೃಗಿ ಕಹಿ ತುಮ ಕಹ ಭಯ ನಾಹಿ ತುಮ ಆನಂದ ಕರಹು ಮೃಗ ಜಾಯೇ ಕಂಚನ ಮೃಗ ಖೋಜನಗೆ ಆಯೇ ಸಂಗಲಾಯ ಕರಿನೀ ಕರಿಲೇಹಿ ಮಾನಹು ಮೋಹಿ ಸಿಖಾವನು ದೇಹಿ ಶಾಸ್ತ್ರ ಸುಚಿಂತಿತ ಪುನಿ ಪುನಿ ದೇಖಿಯ ಭೂಪ ಸುಸೇವಿತ ಬಸನಹಿ ಲೇಖಿಯ.
ರಾಖಿಯ ನಾರಿ ಜದಪಿ ಉರಮಾಹಿ ಜುಬತಿ ಶಾಸ್ತ್ರ ನೃಪತಿ ಬಸನಾಹಿ ದೇಕಹು ತಾತ ಬಸಂತ ಸುಹಾವ ಪ್ರಿಯಾಹೀನ ಮೊಹಿ ಭಯ ಉಪಜಾವ. ಶ್ರೀರಾಮಚಂದ್ರನು ಆ ವನವನ್ನು ತೊರೆದು ಮುಂದಕ್ಕೆ ಸಾಗಿದನು. ಅಣ್ಣ ತಮ್ಮಂದಿರಿಬ್ಬರು ಅಮಿತ ಬಲ ಪರಾಕ್ರಮವುಳ್ಳವರು, ಪುರುಷ ಸಿಂಹರು ಆಗಿದ್ದಾರೆ. ಪ್ರಭುವು ವಿರಹಿಯಂತೆ ವಿಷಾದಿಸುತ್ತಾ ಅನೇಕ ಪ್ರಕಾರದ ಕತೆ ಸಂವಾದಗಳನ್ನು ಲಕ್ಷ್ಮಣನಿಗೆ ತಿಳಿಸುತ್ತಾ ಹೋದನು. ಲಕ್ಷ್ಮಣ, ಕೊಂಚ ಈ ಕಾಡಿನ ಶೋಭೆಯನ್ನು ನೋಡು. ಇದನ್ನು ನೋಡಿದಾಗ ಯಾರ ಮನಸ್ಸು ಕ್ಷುಬ್ಧವಾಗದು? ಖಗ ಮೃಗ ವೃಂದಗಳೆಲ್ಲವೂ ತಮ್ಮ ತಮ್ಮ ಹೆಂಗಳೆಯರೊಂದಿಗಿವೆ. ಅವುಗಳು ನನ್ನನ್ನು ನಿಂದಿಸುತ್ತಿರುವಂತೆ ನಮ್ಮನ್ನು ಕಂಡು ಭಯದಿಂದ ಜಿಂಕೆಗಳ ಹಿಂಡು ಓಡತೊಡಗಿದಾಗ ಹೆಣ್ಣು ಜಿಂಕೆಗಳು ಹೇಳುತ್ತವೆ, ನಿಮಗೆ ಭಯವಿಲ್ಲ, ನೀವು ಸಾಧಾರಣ ಜಿಂಕೆಗಳಾಗಿ ಹುಟ್ಟಿದ್ದೀರಿ, ಆದ್ದರಿಂದ ನೀವು ಆನಂದವಾಗಿರಿ. ಇವರು ಬಂಗಾರದ ಜಿಂಕೆಯನ್ನು ಹುಡುಕುತ್ತಾ ಬಂದಿರುವರು. ಆನೆಗಳು ಹೆಣ್ಣಾನೆಗಳನ್ನು ತಮ್ಮ ಜೊತೆಯಲ್ಲಿ ಕರೆದುಕೊಂಡು ಹೋಗುತ್ತಿವೆ. ಅವು ಹೆಣ್ಣನ್ನು ಎಂದಿಗೂ ಒಂಟಿಯಾಗಿ ಬಿಟ್ಟು ಹೋಗುವುದು ತರವಲ್ಲ ಎಂದು ನನಗೆ ಉಪದೇಶಿಸುತ್ತಿರುವಂತೆ ಕಾಣುತ್ತದೆ. ಶಾಸ್ತ್ರಗಳನ್ನು ಚೆನ್ನಾಗಿ ಅಧ್ಯಯನ ಮಾಡಿದ್ದರೂ ಪುನಃ ಪುನಃ ಅವನ್ನು ಅವಲೋಕಿಸುತ್ತಿರಬೇಕು. ಒಳ್ಳೆಯ ರೀತಿಯಿಂದ ಸೇವೆ ಮಾಡಿದರೂ ರಾಜನು ನಮ್ಮ ವಶದಲ್ಲಿ ಇರುವವನು ಎಂದು ತಿಳಿಯಬಾರದು. ಹೆಣ್ಣನ್ನು ಹೃದಯದಲ್ಲಿ ಅಡಗಿಸಿಟ್ಟುಕೊಂಡಿರಬಹುದು, ಆದರೂ ಯುವತಿ, ಶಾಸ್ತ್ರ ಮತ್ತು ಅರಸ ಇವರು ಯಾರ ವಶದಲ್ಲೂ ಇರುವುದಿಲ್ಲ. ತಮ್ಮ, ಈ ಮನೋಜ್ಞವಾದ ವಸಂತದ ಶೋಭೆಯನ್ನು ನೋಡು. ಪ್ರಿಯೆಯನ್ನು ಅಗಲಿದ ನನ್ನಲ್ಲಿ ಇದು ಭಯವನ್ನು ಉಂಟು ಮಾಡುತ್ತಿದೆ. ಬಿರಹ ಬಿಕಲ ಬಲಹೀನ ಮೊಹಿಜಾನೆಸಿ ನಿಪಟ ಅಕೇಲ ಸಹಿತ ಬಿಪಿನ ಮಧುಕರ ಖಗಮದನ ಕೀನ್ಹ ಭಗಮೇಲ ದೇಖಿ ಗಯವು ಭ್ರಾತ ಸಹಿತ ತಾಸು ದೂತ ಸುನಿಬಾತ ಡೇರಾ ಕಿನೇಹು ಮನಹು ತಬ ಕಟಕು ಹಟಕಿ ಮನಜಾತ. ನಾನು ವಿರಹ ವ್ಯಾಕುಲನಾಗಿ ಬಲಹೀನ ಮತ್ತು ಒಂಟಿಯಾಗಿರುವುದನ್ನು ಕಂಡು ಮನ್ಮಥನು ವಿಪಿನ ಮಧುಕರ ಪಕ್ಷಿಗಳೊಂದಿಗೆ ಬಂದು ನನ್ನ ಮೇಲೆ ದಾಳಿ ನಡೆಸಿರುವನು. ಆದರೆ ನಾನು ಪೂರ್ತಿ ಒಬ್ಬಂಟಿಗನಲ್ಲ, ತಮ್ಮನೊಡನೆ ಇದ್ದೇನೆ ಎಂಬುದನ್ನು ಅವನ ದೂತನು ಹೋಗಿ ಹೇಳಿದ. ಅದನ್ನು ಕೇಳಿ ಮದನನು ತನ್ನ ಪಡೆಯೊಂದಿಗೆ ಸರ್ವಸನ್ನದ್ಧನಾಗಿ ಇಲ್ಲೇ ಗುಡಾರ ಹೂಡಿಬಿಟ್ಟಿದ್ದಾನೆ. ಬಿಟಪ ಬಿಸಾಲ ಲತಾ ಅರುಜಾನಿ ಬಿಬಿಧ ಬಿತಾನ ದಿಯೇ ಜನುತಾನಿ ಕದಲಿ ತಾಲಧರ ಧುಜಾ ಪತಾಕ ದೇಕಿನ್ನ ಮೋಹ ಧೀರ ಮನ ಜಾಕ ವಿವಿಧ ಭಾತಿ ಪೂಲೆ ತರುನಾನ ಜನುಬಾನೈತ ಬನೆ ಬಹುಬಾನ ಕಹು ಕಹು ಸುಂದರ ಬಿಟಪ ಸುಹಾಯೇ ಜನು ಭಟ ಬಿಲಗ ಬಿಲಗ ಹೊಯೆ ಛಾಯೆ.
ಕೂಜತ ಪಿಕಮಾನಹು ಗಜಮಾತೆ ಡೇಕ ಮನೋ ಮಹೋಕ ಊಟ ಬಿಸರಾತೆ ಮೋರ ಚಕೋರ ಕೀರ ಬರಬಾಜಿ ಪಾರಾವತ ಮರಾಲ ಸಬತಾಜಿ ತೀತಿರ ಲಾವಕ ಪದಚರ ಜೂಥ ಭರನಿನ ಜಾಗಿ ಮನೋಜ ಬರೂಥ ರಥಗಿರಿಸಿಲಾದುಂದ ಭೀಜರಾನ ಜಾತಕ ಬಂದೀ ಗುಣಗಣ ಭರಣ ಮಧುಕರ ಮುಖರ ಭೇರಿ ಸಹನಾಯಿ ತ್ರಿವಿಧ ಬಯಾರಿ ಬಸೀಠಿ ಆಯಿ ಚತುರಂಗಿನೀ ಸೇನ ಸಗಲೀನ್ಹೇ ವಿಚರತ ಚ ಸಬಹಿ ಚುನೌತಿ ದೀನ್ಹೇ ಲಕ್ಷ್ಮಣ ದೇಖತ ಕಾಮ ಅನೀಕ ರಹಿ ಧೀರತಿನ ಕೈ ಜಗಲೀಕ ಯಹಿ ಕೆ ಏಕ ಪರಮ ಬಲನಾರಿ ತೆಹಿತೆ ಉಬರ ಸುಭಟ ಸೊಯಿ ಭಾರಿ. ವಿಶಾಲ ವೃಕ್ಷಗಳಿಗೆ ಗೋಜಿಕೊಂಡಿರುವ ಬಳ್ಳಿಗಳು ನಾನಾ ರೀತಿಯ ಗುಡಾರಗಳಂತೆ ಶೋಭಿಸುತ್ತಿವೆ. ಬಾಳೆ ಮತ್ತು ತಾಳೆ ಅವುಗಳು ಧ್ವಜ ಪತಾಕೆಗಳಂತೆ ಕಂಗೊಳಿಸುತ್ತಿವೆ. ಅವುಗಳನ್ನು ಕಂಡು ಧೀರನ ಮನಸ್ಸು ಮಾತ್ರ ಮರುಳಾಗದು. ವಿವಿಧ ವೃಕ್ಷಗಳು ನಾನಾ ರೀತಿಯ ಫಲಪುಷ್ಪಗಳಿಂದ ಶೋಭಿಸುತ್ತಿವೆ. ಅವು ತೆರ ತೆರನಾದ ವಸ್ತ್ರಗಳನ್ನು ಧರಿಸಿ ನಿಂತಿರುವ ಬಿಲ್ಲುಗಾರರು ಎಂಬಂತೆ ಇವೆ. ಅಲ್ಲಲ್ಲಿ ದೂರ ದೂರದಲ್ಲಿ ಇದ್ದ ಸುಂದರ ವೃಕ್ಷಗಳು ಯೋಧರು ಬೇರೆ ಬೇರೆಯಾಗಿ ಬೀಡು ಬಿಟ್ಟಿರುವರು ಎಂಬಂತಿತ್ತು. ಕೋಗಿಲೆಗಳು ಒಲಿಯುತ್ತಿವೆ. ಅವೇ ಘೀಳಿಡುವ ಮತ್ತ ಗಜಗಳಂತೆ ಇವೆ. ಸಾರಸ ಮತ್ತು ಅಡವಿ ಕಾಗೆಗಳು ಒಂಟೆ ಹಾಗೂ ಹೇಸರಗತ್ತೆಗಳಂತಿವೆ. ನವಿಲು, ಚಕೋರಗಳು, ಪಾರಿವಾಳಗಳು, ಹಂಸಗಳು ಇವೆಲ್ಲವೂ ಆತನಿಗೆ ಶ್ರೇಷ್ಠವಾದ ವಾಹನಗಳು. ಕುದುರೆಗಳು, ತಿತ್ತಿರಿ ಮತ್ತು ಲಾವಕ್ಕಿಗಳೇ ಅವನ ಪದಾತಿಗಳು. ಕಾಮದೇವನ ಈ ಸೇನೆಯು ವರ್ಣನಾತೀತವಾದುದು. ಪರ್ವತ ಶಿಲೆಗಳೇ ರಥಗಳು, ಗರಿಗಳೇ ನಗಾರಿಗಳು, ಚಾತಕ ಪಕ್ಷಿಗಳೇ ಅವನ ಗುಣಗಳನ್ನು ಹೊಗಳುವ ಬಟ್ಟಂಗಿಗಳು, ಭ್ರಮರಗಳ ಗುಂಜಾರವೇ ಭೇರಿ, ನಾಗಸ್ವರಗಳು, ಶೀತಲ ಮಂದ ಸುಗಂಧಿತ ಪವನವೇ ಆತನ ದೌತ್ಯಕ್ಕಾಗಿ ಬಂದಿರುವ ದೂತನು. ಹೀಗೆ ಚತುರಂಗ ಬಲವನ್ನು ನೆರಹಿ ಮದನನು ಎಲ್ಲರನ್ನೂ ಮೂದಲಿಸುತ್ತಾ ಯುದ್ಧಕ್ಕೆ ಆಹ್ವಾನಿಸುತ್ತಿರುವನು. ಲಕ್ಷ್ಮಣ, ಕಾಮದೇವನ ಈ ಚತುರಂಗ ಸೈನ್ಯವನ್ನು ಕಂಡರು ಮೊದಲದ ಗಂಡೆದೆಯವರು ಮಾತ್ರ ಜಗತ್ತಿನಲ್ಲಿ ವೀರರೆಂಬ ಗೌರವಕ್ಕೆ ಪಾತ್ರರಾಗುತ್ತಾರೆ. ಈ ಮನ್ಮಥನಿಗೆ ಸ್ತ್ರೀಯೇ ಒಂದು ಪ್ರಬಲ ಶಕ್ತಿಯು. ಅದರಿಂದ ಬದುಕಿ ಉಳಿಯುವವನೇ ನಿಜವಾಗಿ ಶ್ರೇಷ್ಠ ಯೋಧನಾಗಿರುವನು. ತಾತತೀನಿ ಅತಿ ಪ್ರಬಲ ಕಲಕಾಮ ಕ್ರೋಧ ಅರುಲೋಭ ಮುನಿ ವಿಜ್ಞಾನ ಧಾಮ ಮನ ಕರಹಿ ನಿಮಿಷ ಮಹುಲೋಭ ನಿಮಿಷ ಮಹುಚೋಭ ಲೋಭಕ್ಕೆ ಇಚ್ಛಾ ದಂಭ ಬಲ ಕಾಮಕ್ಕೆ ಕೇವಲ ನಾರಿ, ಕ್ರೋಧಕ್ಕೆ ಪರುಷ ಬಚನ ಬಲ ಮುನಿ ಬರ ಕಹಿ ಬಿಚಾರಿ. ತಮ್ಮ, ಕಾಮ, ಕ್ರೋಧ, ಲೋಭ ಇವು ಮೂರು ಪ್ರಬಲ ದುಷ್ಟಶಕ್ತಿಗಳು. ಇವು ವಿಜ್ಞಾನ ನಿಧಿಗಳಾದ ಮುನಿಗಳನ್ನು ಕೂಡ ಕ್ಷಣ ಮಾತ್ರದಲ್ಲಿ ಕದಡಿ ಬಿಡುತ್ತವೆ. ಲೋಭಕ್ಕೆ ಇಚ್ಛೆ ಮತ್ತು ದಂಭದ ಬೆಂಬಲವಿದೆ. ಕಾಮನಿಗೆ ಕೇವಲ ಹೆಣ್ಣಿನ ಬಲ, ಕ್ರೋಧಕ್ಕೆ ಕಟುವಚನಗಳೇ ಬಲ ಎಂದು ಮುನೀಶ್ವರರು ವಿಚಾರ ಮಾಡಿ ಹೇಳಿರುವರು. ಗುಣಾತೀತ ಸಚರಾಚರ ಸ್ವಾಮಿ, ರಾಮ ಉಮಾ ಸಬ ಅಂತರ ಜಾಮಿ, ಕಾಮಿನ್ಹ ಕೈ ದೀನತಾ ದಿಖಾಯಿ, ಧೀರನ ಕೆ ಮನ ಬಿರತಿ ದೃಢಾಯಿ, ಕ್ರೋಧ ಮನೋಜ ಲೋಭ ಮದ ಮಾಯಾ, ಟೂಟಹಿ ಸಕಲ ರಾಮ ಕೀ ದಾಯ, ಸೋ ನರ ಇಂದ್ರ ಜಾಲ ನಹಿ ಭೂಲ, ಜಾಪರ ಹೋಯಿ ಸೋ ನಟ ಅನುಕೂಲ. ಉಮಾ ಕಹವು ಮೈ ಅನುಭವ ಅಪನಾ, ಸತ ಹರಿ ಭಜನು ಜಗತ ಸಬ ಸಹನಾ. ಸತ ಹರಿ ಭಜನು ಜಗತ ಸಬ ಸಪನಾ. ಪುನಿ ಪುನಿ ಪ್ರಭು ಗಯೇ ಸರೋಬರ ತೀರ, ಪಂಪಾ ನಾಮ ಸುಭಗ ಗಂಭೀರ, ಸಂತ ಹೃದಯ ಜಸ ನಿರ್ಮಲ ಬಾರಿ, ಬಾಧೆ ಘಾಟ ಮನೋಹರ ಚಾರಿ, ಜಹತಃ ಪೀಯಹಿ ವಿವಿಧ ಮೃಗ ನೀರ, ಜನುವುದಾರ ಗೃಹ ಬಾಜಾಚಕ ಭೀರ. ಶಿವನು ಹೇಳುತ್ತಾನೆ, ಎಲೈ ಉಮೆ, ಶ್ರೀರಾಮಚಂದ್ರನು ತ್ರಿಗುಣಾತೀತನು, ಈ ಚರಾಚರ ಜಗತ್ತಿಗೆ ಸ್ವಾಮಿಯೂ ಸರ್ವಾಂತರ್ಯಾಮಿಯೂ ಆಗಿರುವನು. ಅವನು ಮೇಲಿನ ಮಾತುಗಳನ್ನಾಡಿ ಕಾಮುಕರ ದೈನ್ಯ ಸ್ಥಿತಿಯನ್ನು ವಿವರಿಸಿರುವನು. ಧೀರ ವಿವೇಕಿ ಜನರ ಮನಸ್ಸಿನಲ್ಲಿರುವ ವೈರಾಗ್ಯವನ್ನು ದೃಢಪಡಿಸಿದ್ದಾನೆ. ಕಾಮ, ಕ್ರೋಧ, ಲೋಭ, ಮದ, ಮಾಯೆ ಇವುಗಳು ಶ್ರೀರಾಮನ ಕೃಪೆಗೆ ಪಾತ್ರರಾದವರ ಬಳಿ ಸುಳಿಯಲಾರವು. ಆ ಲೀಲಾ ಪುರುಷೋತ್ತಮನಾದ ಶ್ರೀರಾಮನ ಅನುಗ್ರಹವನ್ನು ಪಡೆದ ಮನುಜನು ಮಾಯೆಗೆ ವಶನಾಗಲಾರನು. ಉಮಾ, ನಿನಗೆ ನನ್ನ ಅನುಭವವನ್ನು ಹೇಳುತ್ತಿದ್ದೇನೆ. ಹರಿಭಜನೆಯೊಂದೇ ಏಕೈಕ ಸತ್ಯವು. ಈ ಜಗತ್ತೆಲ್ಲವೂ ಸ್ವಪ್ನದಂತೆ ಮಿಥ್ಯೆಯು. ಅನಂತರ ಶ್ರೀರಾಮಚಂದ್ರ ಪ್ರಭುವು ಸುಂದರವೂ ಆಳವೂ ಆದ ಪಂಪಾ ಸರೋವರದ ತಡಿಗೆ ಹೋದನು. ಅದರ ಜಲವು ಸಜ್ಜನರ ಹೃದಯದಂತೆ ನಿರ್ಮಲವಾಗಿತ್ತು. ಅದಕ್ಕೆ ಮನೋಹರವಾದ ನಾಲ್ಕು ಘಟ್ಟಗಳಿವೆ. ತೆರತೆರನಾದ ಪಶುಗಳು ಅಲ್ಲಲ್ಲಿ ನೀರು ಕುಡಿಯುತ್ತಿದ್ದವು. ಅವುಗಳು ಉದಾರ ಪುರುಷನ ಮನೆಯ ಮುಂದೆ ನೆರೆದ ಯಾಚಕರ ಗುಂಪಿನಂತಿದ್ದವು. ಪುರಿಯಿನಿ ಸಘನ ಓಟ ಜಲಬೇಗಿ ನಪಾಯಿ ಅನವರ್ಮ, ಮಾಯಾ ಚನ್ನನ ದೇಖಿ I ಜೈಸೆ ನಿರ್ಗುಣ ಬ್ರಹ್ಮ ಸುಖಿ ಮೀನ ಸಬ ಏಕರಸ ಅತಿ ಅಗಾಧ ಜಲಮಾಹಿ ಜಥಾ ಧರ್ಮಶೀಲನಕೆ ದಿನ ಸುಖ ಸಂಜುತ ಜಾಹಿ. ಮಾಯೆ ಆವರಿಸಿದ ಜೀವಿಗಳಿಗೆ ನಿರ್ಗುಣ ಪರಬ್ರಹ್ಮನು ಕಾಣದಿರುವಂತೆ ತಾವರೆಯ ಎಲೆಗಳು ತುಂಬಿರುವುದರಿಂದ ಆ ಸರೋವರದ ನೀರು ಬೇಗನೆ ಕಣ್ಣಿಗೆ ಬೀಳುವುದಿಲ್ಲ. ಧರ್ಮಾತ್ಮರಾದವರ ಎಲ್ಲ ದಿನಗಳು ಸುಖವಾಗಿ ಕಳೆಯುವಂತೆ ಆ ಸರೋವರದ ಆಳವಾದ ನೀರಿನಲ್ಲಿ ಎಲ್ಲ ರೀತಿಯ ಮೀನುಗಳು ಯಾವಾಗಲೂ ಹಾಯಾಗಿ ಇರುತ್ತವೆ. ಬಿಕಸೆ ಸರಸಿ ಜನಾನಾರಂಗ ಮಧುರ ಮುಖರ ಗುಂಜತ ಬಹುಭೃಂಗ ಬೋಲತ ಜಲ ಕುಕ್ಕುಟಹಲ ಹಂಸ ಪ್ರಭು ಬಿಲೋಕಿ ಜನು ಕರತ ಪ್ರಶಂಸಾ ಚಕ್ರವಾಕ ಖಗ್ಬಕ ಖಗ ಸಮುದಾಯಿ ದೇಖತ ಬನಯಿ ಬರನಿ ನಹಿ ಜಾಯಿ ಸುಂದರ ಖಗ ಗನ ಗಿರಾ ಸುಹಾಯಿ ಜಾತ ಪಥಿಕ ಜನು ಲೇತ ಬೊಲಾಯಿ ತಾಲ ಸಮೀಪ ಮುನಿನ ಗೃಹ ಜಾಯಿ ಚಹುದಿಸಿ ಕಾನನ ಬಿಟಪ ಸುಹಾಯಿ ಚಂಪಕ ಬಕುಲ ಕದಂಬ ತಮಾಲ ಆಟಲ ಪನಸ ಪರಾಸರಸಾಲ ನವ ಪಲ್ಲವ ಕುಸುಮಿತ ತರುನಾನ ಚಂಚರೀಕ ಪಟಲೀಕರಗಾನ ಶೀತಲ ಮಂದ ಸುಗಂಧ ಸುಬಾವು ಸಂತತ ಬಹಯಿ ಮನೋಹರ ಭಾವು ಕುಹೂ ಕುಹೂ ಕೋಕಿಲ ಧುನಿ ಕರಹಿ ಸುನಿರವ ಸರಸ ಧ್ಯಾನ ಮುನಿಠರಹಿ. ಅದರಲ್ಲಿ ಬಣ್ಣ ಬಣ್ಣದ ಕಮಲಗಳು ಅರಳಿದ್ದವು. ಅದರ ತುಂಬ ದುಂಬಿಗಳು ಮಧುರ ಗುಂಜಾರವವನ್ನು ಮಾಡುತ್ತಿದ್ದವು. ಜಲ ಕುಕ್ಕುಟ ಹಾಗೂ ರಾಜಹಂಸಗಳು ಪ್ರಭುವನ್ನು ಕಂಡು ಪ್ರಶಂಸೆ ಮಾಡುತ್ತಿವೆಯೋ ಎನ್ನುವಂತೆ ಕೂಗುತ್ತಿದ್ದವು. ಅಲ್ಲಿ ಅಸಂಖ್ಯಾತವಾದ ಚಕ್ರವಾಕಗಳು, ಬಕಪಕ್ಷಿಗಳು ಮೊದಲಾದ ಇತರ ಪಕ್ಷಿಗಳನ್ನು ನೋಡಿಯೇ ತಿಳಿಯಬೇಕು. ವರ್ಣಿಸಲು ಸಾಧ್ಯವಾಗದು. ಆ ಪಕ್ಷಿಗಳ ಮಧುರ ಕಲರವವು ದಾರಿಹೋಕರನ್ನು ಆಹ್ವಾನಿಸುವಂತೆ ಕಾಣುತ್ತಿತ್ತು. ಆ ಪಂಪಾ ಸರೋವರದ ಸಮೀಪದಲ್ಲಿ ಮುನೀಶ್ವರರು ಆಶ್ರಮ ಕಟ್ಟಿಕೊಂಡು ವಾಸಿಸುತ್ತಿದ್ದರು. ಆ ಸರೋವರದ ಸುತ್ತಲೂ ಕಾಡಿನ ಮರಗಳಿದ್ದವು. ಸಂಪಿಗೆ, ಬಕುಳ, ಕದಂಬ, ತಮಾಲ, ಪಾದರಿ, ಹಲಸು, ಮುತ್ತುಗ, ಮಾವು ಮೊದಲಾದ ವಿವಿಧ ವೃಕ್ಷಗಳು ನವಪಲ್ಲವಗಳಿಂದ ಸುಗಂಧಪೂರ್ಣ ಕುಸುಮಗಳಿಂದ ಕಂಗೊಳಿಸುತ್ತಿದ್ದವು. ಅವುಗಳ ಮೇಲೆ ಭ್ರಮರಗಳು ಝೇಂಕರಿಸುತ್ತಿದ್ದವು. ಸಹಜವಾಗಿ ಶೀತಲವೂ ಸುಗಂಧಮಯವೂ ಮನೋಹಾರಿಯೂ ಆದ ಮಂದಮಾರುತ ಯಾವಾಗಲೂ ಬೀಸುತ್ತಿತ್ತು. ಕೋಗಿಲೆಗಳು ಕುಹೂ ಕುಹೂ ಎಂದು ಒಲಿಯುತ್ತಿದ್ದವು. ಅವುಗಳ ಮಧುರಾಲಾಪಗಳಿಂದ ಮುನೀಶ್ವರರ ಧ್ಯಾನವೂ ಕೂಡ ಭಂಗವಾಗುತ್ತಿತ್ತು. ಲಬಾರನ ನಮಿ ಬಿಟಪ ಸಬರಹೇ ಭೂಮಿನಿಯಾರಯಿ ಪರ ಉಪಕಾರಿ ಪುರುಷ ಜಿಮಿ ನವಹಿ ಸುಸಂಪತಿ ಪಾಯಿ. ಪರೋಪಕಾರಿ ಪುರುಷರು ದೊಡ್ಡ ಸಂಪತ್ತು ಪಡೆದಿದ್ದರೂ ವಿನಯದಿಂದ ಬಾಗುವಂತೆ ಅಲ್ಲಿಯ ವೃಕ್ಷಗಳು ಫಲಭಾರದಿಂದ ನೆಲಕ್ಕೆ ಬಾಗಿದ್ದವು. ಈ ರೀತಿಯಾಗಿ ಶ್ರೀರಾಮಚಂದ್ರನು ಶಬರಿಯನ್ನು ನೋಡಿ ಆಕೆಗೆ ತನ್ನ ದರ್ಶನವನ್ನು ಕೊಟ್ಟು ಮುಂದೆ ಆ ಪಂಪಾ ಸರೋವರದ ಸಮೀಪಕ್ಕೆ ಬರುತ್ತಾನೆ. ಆ ಪಂಪಾ ಸರೋವರದ ಸುತ್ತಮುತ್ತಲಿನ ಅದ್ಭುತ ಸೌಂದರ್ಯವನ್ನು ವರ್ಣಿಸುತ್ತಿರುವನು. ತಮ್ಮ ಮಾಹಿತಿಗಾಗಿ, ಈ ಪಂಪಾ ಸರೋವರವು ಇಂದಿನ ಕರ್ನಾಟಕ ರಾಜ್ಯದ ಹಂಪೆ ಎಂಬ ಪ್ರದೇಶದ ಸಮೀಪದಲ್ಲಿದೆ. ಈ ಹಂಪೆ ಎಂಬುದು ವಿಜಯನಗರ ಸಾಮ್ರಾಜ್ಯದ ರಾಜಧಾನಿಯಾಗಿತ್ತು. ಆ ಹಂಪೆಯಲ್ಲಿಯೇ ತುಂಗಭದ್ರಾ ನದಿಯ ಮತ್ತೊಂದು ದಡದಲ್ಲಿ ಈ ಪಂಪಾ ಸರೋವರವಿದ್ದು, ಅದೇ ಜಾಗದಲ್ಲಿ ಕಿಷ್ಕಿಂಧೆಯು ವಾನರ ಸಾಮ್ರಾಜ್ಯವು ಇತ್ತೆಂದು ಇತಿಹಾಸವು ಹೇಳುತ್ತದೆ. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.